ರಾಮನ ಕುರಿತು ಮಾತನಾಡ್ತಾ ಇದ್ದಿ. ಹಾಳಾದವಳೆ, ಕೆಟ್ಟವಳೆ, ಏ ಎಂಜಲನ್ನು ತಿಂದು ಬದುಕುವ ಏ ನಾಯಿ, ಏ ಕಾಗೆ, ಏ ಗೂಬೆ, ಹೋಗೆ ನಮ್ಮನೆಯಲ್ಲಿ ಇವತ್ತಿನ ನಿನಗೆ ಆಶ್ರಯ ಇಲ್ಲ. ಹೋಗಿಲ್ಲಿಂದ, ಹೋಗಿಲ್ಲಿಂದ, ಹೋಗು. ಮಾತಾಡ್ತಾರೆ ಮಾತಾಡ್ತಾರೆ.
ಹೊಕ್ಕಳು ಹೃದಯವ ಹೊಕ್ಕಳು ಹೃದಯವ
ಕೆಲವರ ಬಗ್ಗೆ ಮಾತನಾಡಿದ್ರೆ ಸುಮ್ಮನೆ ರಾಮನ ಬಗ್ಗೆ ಹಾಳಾದ
ಮಾಯಾರಕ್ಕಸಿ ಕದಡಿದಳು,
ಕೆಟ್ಟವಳು
ಮಾಯಾರಕ್ಕಸಿ ಕದಡಿದಳು ಕದಡಿದಳು ಕೈಕೆಯಂತಃಕರಣವೋ. ಮಾಯಾರಕ್ಕಸಿ ಕದಡಿದಳು ಕದಡಿದಳು ಕೈಕೆಯಂತಃಕರಣವೋ. ಆ
ಹಾಳಾಗಿ ಹೋಗ್ಲಿಕ್ಕೆ ತೊಲಗು ಹೋಗಲಿಂದ.
ಸೊಕ್ಕು ಇವಳಿಗ, ನನಗಲ್ಲ ಇವಳಿಗೆ. ಅಧಿಕಾರ, ಐಶ್ವರ್ಯ, ರೂಪ, ಯೌವನದ ಸೊಕ್ಕು. ಆದರೆ ನಾನು ಅವಳು ಒಳ ಒಕ್ಕು. ನನ್ನ ಆಸೆ ಈಡೇರಿಸಿಕೊಳ್ಳಲೇಬೇಕು. ದಾಸಿಯಾಗಿ ಬಂದು ಹೇಳಿದರೆ ನನ್ನ ಆಸೆ ಈಡೇರುವುದಿಲ್ಲ ಎನ್ನುವುದಾಯ್ತು. ನಾನು ಮಾತೆಯಾಗಿಯೇ ಮಾತಾಡಬೇಕು. ಮಾತೆಯ ಮಾತಿಗೆ ಮನ ಮಕ್ಕಳ ಮನಸ್ಸು ಅರಳುತ್ತದೆಯಂತೆ, ಮುದುಡ್ತದೆಯಂತೆ, ಕದಡುತ್ತದೆಯಂತೆ. ನಾನು ಮಾಯ ಮಾತೆಯಾಗಿಯೇ ಮಾತಾಡಬೇಕು. ಅವಳ ಮನಸ್ಸು ಕದಡಲೇಬೇಕು, ನನ್ನ ಆಸೆ ಈಡೇರಲೇಬೇಕು. ಕೈಕ ಕೈಕ ಕತ್ತಿಗೆ ಕೈ ಹಾಕಿ ಹರದೂಡಿ ಕೋಣೆಯ ಬಾಗಿಲು ಹಾಕಿ ಮಂಚ ಸೇರಿ ಮಲಗಿದ್ದೇನೆ ಮಗಳೇ, ಮಲಗು. ನನ್ನ ಮಗಳು ಸುಖವಾಗಿ ಮಲಗಬೇಕೆನ್ನುವುದೇ ನನ್ನ ಆಸೆ. ಕೈಕ ಕೋಣೆಯ ಬಾಗಿಲು ಹಾಕು ಮಗಳೇ, ಕಿವಿಯ ಬಾಗಿಲು ಹಾಕಬೇಡ, ಕಿವಿಯ ಬಾಗಿಲು ಹಾಕಬೇಡ ಮಗಳೇ.
ಹೇಳಿದೆಯಲ್ಲ, ಕಾಗೆ ಗೂಗೆ ಹೋಗೆ ಹಾಗೆ ಹೀಗೆ ಹೇಳು. ಬೇಸರ ಇಲ್ಲ ಕಕ್ಕ, ಮಗಳು ಅಂತ ನಾನು ನಿನ್ನ ಒಪ್ಪಿಕೊಂಡವಳು. ಆದರೆ ನೀನು ಹೇಳಿದ ಮಾತೇನು? ಮಕ್ಕಳು ನಾಲ್ವರೊಳಗೆ ಎಮ್ಮಳು ಇಲ್ಲ ಕೈಕ, ನಾನು ಭೇದ ಇಕ್ಕಿದವಳಲ್ಲ, ಭೇದ ಇಕ್ಕುವವಳು ಅಲ್ಲ. ಭೇದ ಇಕ್ಕುವ ಮನಸ್ಸಿದ್ರೆ ಬಾಲ್ಯದಲ್ಲಿ ಮಕ್ಕಳ ಕತ್ತಿಚ್ಚುಕಿ ಕೊಲ್ತಿದ್ದೆ. ಭೇದ ಇಕ್ಕಿದವನು ನಿನ್ನ ಯಜಮಾನ, ನೆನಪಿಟ್ಟು. ಅದಲ್ಲ ಅಂತಾದರೆ ಅಯೋಧ್ಯೆಯಲ್ಲಿ ಅಂತರಂಗದ ಭವನದಲ್ಲಿ ರಾಮನ ಪಟ್ಟಾಭಿಷೇಕದ ಮಾತುಕತೆ ಆಗಬೇಕಿತ್ತೇನೆ ಹೇಳು. ತಿಳಿದವರು ಹೇಳಿದ ಮಾತನ್ನು ನೆನಪಿಸಿಕೋಬೇಕಾ? ಯಾವುದನ್ನು ಬಹಿರಂಗವಾಗಿ ಚರ್ಚಿಸಬೇಕೋ ಅದನ್ನು ಅಂತರಂಗದಲ್ಲಿ ಮಾತಾಡಬಾರದು. ಯಾವುದನ್ನು ಅಂತರಂಗದಲ್ಲಿ ಮಾತಾಡಬೇಕೋ ಅದನ್ನು ಬಹಿರಂಗಗೊಳಿಸಕೂಡದು. ಅದು ಯಾವುದೇ ಆದರೂ ನಾಳೆ ಅವಾಂತರಕ್ಕೆ ಹೇತು ಎನ್ನುವುದನ್ನು ಮರೆತು ಬಿಟ್ಟೇನೆ ಕೈಕ. ರಾಮನ ಪಟ್ಟಬಂಧ ಉತ್ಸವ ಅಂತರಂಗದ ಭವನದಲ್ಲಿ ಆಡಬೇಕಾದ ವಿಷಯವೇ ಹೇಳು. ಹೋಗಲಿ ಬಿಡು, ಏನು ಮಾತಾಡಿದ್ರು ಇಟ್ಟುಕೊಳ್ಳೋಣ. ಅಯೋಧ್ಯೆ ಇಡೀ ಅಯೋಧ್ಯೆ ಸಂಭ್ರಮದಿಂದ ತುಳುಕುತ್ತಾ ಉಂಟು ರಾಮನ ಪಟ್ಟಬಂಧ ಮಹೋತ್ಸವ ಅಂತ. ದಾಸಿಯಾದ ನಾನು ನಿನಗೆ ರಾಮನ ಪಟ್ಟಬಂಧ ಮಹೋತ್ಸವದ ವಿಷಯ ಹೇಳಬೇಕೇನೆ? ಹೇಳಿಕೊಳ್ಳುವುದಕ್ಕೆ ನೀನು ಮುದ್ದಿನ ರಾಣಿ ಅಲ್ವೇನು ದಶರಥ ಭೂಪತಿಗೆ? ನಿನ್ನ ರಸ ಮೊದಲು ನಿನ್ನನ್ನು ಕಿತ್ತಿಸಿ ಅಲ್ಲ ವಿಷಯ ತಿಳಿಸಿ ರಾಮನ ಪಟ್ಟಬಂಧ ಮಹೋತ್ಸವವನ್ನು ಉಳಿದವರಿಗೆ ತಿಳಿಸಬೇಕಾದ ವಿಷಯ ಅಲ್ಲವಾಗಿತ್ತ ಹೇಳು. ಸತ್ಯ ಹೇಳಿದರೆ ನಾನು ಕೆಟ್ಟವಳು ಅಲ್ವೇನೆ ಕಕ್ಕ? ಯೋಚನೆ ಮಾಡಬೇಕಾ? ಭೇದ ಎಣಿಸಿದವಳು ನಾನು, ನಿನ್ನ ಯಜಮಾನನ ಅಂತ. ಹ್ಮ್ ಅದಲ್ಲ ಅಂತಾದರೆ ನೀನು ಹಡೆದ ಮಗ ಭರತ ಊರಲ್ಲಿಲ್ಲ, ರಾಮನ ಪಟ್ಟಬಂಧ ಮಹೋತ್ಸವ ವಿಷಯ ನಿನಗೆ ಗೊತ್ತಿಲ್ಲ. ದಾಸಿಯಾಗಿ ಬಂದು ಬದುಕುತ್ತಿರುವ ನಾನು ನಿನಗೆ ತಿಳಿಸಬೇಕೇನೆ? ಭೇದ ಎಣಿಸಿದವಳು ನಾನು.
ಹೋದಳಮ್ಮ.
ಆ
ಹೋದಳು. ಮಂತರೆ ಹೋದರು ಮಂತರೆ ಆಡಿದಂತಹ ಮಾತುಗಳು ಮಾತ್ರ ಹೋಗಲಿಲ್ಲ.
ಹ
ನನ್ನ ಕಿವಿಯಲ್ಲಿನ್ನೂ ಪ್ರತಿಧ್ವನಿಸ್ತಾ ಇದೆ.
ಹ್ಮ್
ತಪ್ಪೇನು ಮಂತರೆ ಹೇಳಿದ್ದರಲ್ಲಿ?
ಹ
ಮದುವೆ ಆಗಿದೆಯಾ, ಮಕ್ಕಳಿದ್ದಾರ, ಸಂಸಾರ ಇದೆಯಾ, ಯಾವ ಆಸೆ ಇದೆ ಅವಳಿಗೆ ಎನ್ನುವ ಕಾರಣಕ್ಕೆ ನನ್ನಲ್ಲಿ ಚುಚ್ಚು ಮಾತುಗಳನ್ನು ಆಡ್ತಾ ಇದ್ದಾಳೆ ರಾಮನ ಕುರಿತು, ಅಯೋಧ್ಯೆಯ ಕುರಿತು.
ಆ
ಇಲ್ಲ, ನನಗಾಗಿ ಬಂದವಳು, ನನ್ನ ಶ್ರೇಯಸ್ಸನ್ನೇ ಬಯಸಿದವಳು. ಅವಳನ್ನು ಹೊಡೆದು ಬಡಿದು ಹೊರನೂಕುವುದಕ್ಕೆ ಮುಂದಾಗಿ ಬಿಟ್ನಲ್ಲ.
ಆ
ಕಪಟ, ಮೋಸ, ವಂಚನೆ. ಈಗ ಅರ್ಥ ಆಯಿತು. ಕೇಕಯದಿಂದ ಬರುವಾಗಲೇ ನನ್ನ ಹಠವನ್ನೇ ಬಿಟ್ಟು ಬಂದಿದ್ದೆ. ಸಾತ್ವಿಯ ಹಾಗೆ ಬದುಕಿ ಬಿಟ್ಟಿದ್ದೆ. ದಶರಥನಲ್ಲಿ ನನ್ನ ದೇವರನ್ನು ಕಂಡಿದ್ದೆ. ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ ಅಂತ ಅಂದುಕೊಂಡಿರಲಿಲ್ಲ.
ಹ್ಮ್
ನನ್ನ ಮಗ ಭರತನಿಲ್ಲದೆ ಇರುವಾಗ ರಾಮನಿಗೆ ಪಟ್ಟ. ನನ್ನ ತವರೂರಿಗೆ ಹೇಳಲಿಲ್ಲ, ನನಗೂ ಪಟ್ಟ ಬಂದ ಮಹೋತ್ಸವಕ್ಕೆ ಕರೆ ಕೊಡಲಿಲ್ಲ. ಏನಿದರ ಉದ್ದೇಶ?
ಹ್ಮ್
ಕೈಕೇಯಿಯ ಮಗ ಊರಿನಲ್ಲಿದ್ರೆ ಪಟ್ಟ ಬಂದ ಮಹೋತ್ಸವಕ್ಕೆ ವಿಘ್ನ ಬರ್ತದೆ ಅಂತ. ಹಾಗಿದ್ರೆ ನನ್ನ ಮೇಲೆ ನನ್ನ ಪತಿಗೆ ಒಳ್ಳೆಯ ಅಭಿಪ್ರಾಯಗಳಿಲ್ಲ ಅಂತ ಆಯ್ತು. ಮತ್ತೆ ನಾನು ಯಾಕೆ ಒಳ್ಳೆಯವಳಾಗಬೇಕು?
ಆ
ಇಲ್ಲ, ನಾನು ಕೆಟ್ಟವಳಾಗಲೇಬೇಕು. ಏನಕ್ಕೇನ ಪ್ರಕಾರೇಣ ರಾಮನ ಪಟ್ಟ ಬಂದ ಮಹೋತ್ಸವ ನಡೆಯಕೂಡದು, ನಡೆಯಕೂಡದು, ನಡೆಯಬಾರದೆನ್ನುವುದು ಸತ್ಯ.
ಹ್ಮ್
ಇದನ್ನು ನಿಲ್ಲಿಸುವುದಕ್ಕೆ ಉಪಾಯ ಉಪಾಯ ಮಂತರೆಯಲ್ಲಿಯೇ ಇದೆ.
ಹ್ಮ್
ಮಂತರೆ, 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 ಮಂತರ, ಮಂತರೆ,
ನೋಡ್ಬೇಕು, ಮುಂದೆ ಮುಖ ನೋಡಬಾರ್ದು.
ಕಾಗೆ ಅಲ್ಲ ನೀನು, ನೀನು ನಾಯಿ ಅಲ್ಲ, ನನ್ನ ತಾಯಿ ಆಯ್ತಾ? ಬಾ, ನಿನ್ನನ್ನೇ ಅರಸಿ ಬಂದೆ. ಇಷ್ಟು ದೂರ ಬಂದ್ಯಾ ಮನೆಯನ್ನು ಬಿಟ್ಟು? ಅಷ್ಟು ಮಾತಿಗೆ ಹೇಸಿ ಮನೆಯನ್ನು ಬಿಟ್ಟು ಬರ್ತೀಯ ಅಂತಾದ್ರೆ ತಪ್ಪಾಯಿತು ಮಂತರೆ. ಗದರಿಸಿದ್ದು ಯಾಕೆ ಅಂತ ಗೊತ್ತಾ? ಆಗ ನನಗೆ ಅರ್ಥ ಆಗಲಿಲ್ಲ ನೀನು ಹೇಳಿದ ಮಾತು. ಈಗ ಅರ್ಥ ಆಯಿತು. ಒಂದು ಮಾತು ಕೇಳಲ್ಲ, ಓಡೋಡಿ ಬಂದೆ.
ಸಖಿನಿ.
ನೀನೇ ಏನಾದರೂ ಉಪಾಯವನ್ನು ಹೇಳಿಕೊಡ್ಬೇಕು. ಏನಕ್ಕೇನ ಪ್ರಕಾರೇಣ ರಾಮನ ಪಟ್ಟಬಂದ ಮಹೋತ್ಸವವನ್ನು ತಪ್ಪಿಸು ಮಂತರ, ಉಪಾಯವನ್ನು ಹೇಳೆ ಹೇಳೆ ಹೇಳೆ.
ಕೈಕ, ನೀನು ಇಲ್ಲಿಂದ ಮಾತಾಡುವುದ ಇಲ್ಲಿಂದಲ್ಲ?
ಹಾ, ಒಳಗಿಂದಲೇ ಬಂದ ಮಾತಿತ್ತು.
ಹೌದೇನೆ?
ಹ್ಮ್
ಹುಚ್ಚು ಹುಡುಗಿ.
ಹಾ,
ನಾನು ಅದಕ್ಕಾಗಿ ಆರಂಭದಲ್ಲಿ ಹೇಳಿದ್ದು, ನಿನಗೆ ಒಂದು ತಿಳಿದ್ರೆ ಒಂಬತ್ತು ತಿಳಿಯುವುದಿಲ್ಲ, ಒಂಬತ್ತು ತಿಳಿದವರು ಒಂದನ್ನು ಹೇಳುವುದಿಲ್ಲ ಅಂತ.
ನನಗೀಗ ಅರ್ಥ ಆಯ್ತು. ಯಾರಿಲ್ಲ ಅಲ್ಲಿ.
ಇಲ್ಲ, ಮುಂದೇನ್ ಮಾಡಬೇಕು ಅಂತ ಯೋ ಯೋಚಿಸುವಾಗ ಹಿಂದೇನು ನಡೆದಿದೆ ಅಂತ ಅವಲೋಕಿಸಿದ್ರೆ ಆಯ್ತಲ್ಲ.
ಹಾ, ಏನ್ ಮಾಡ್ಬೇಕು? ಹಾ, ಹೇಳು ಮಂತಾರೆ, ಯಾವ ಉಪಾಯ ಇದೆಯೇ?
ಇದು ಅಂತಲ್ಲ, ಯಾವುದೇ ಸಂಗತಿ ಬಿಡಿಸೋದಕ್ಕಾಗಲಿಲ್ಲ ಅಂತ ಬಂದಾಗ ಮುಂದೇನು ಮಾಡುವುದು ಏನು ಮಾಡುವುದು ಅಂತ ಯೋಚಿಸುವ ಮೊದಲು ಪ್ರಸಂಗ ಹಿಂದೆ ಏನು ನಡೆದಿದೆ ಅಂತ ಅವಲೋಕಿಸಿದ್ರೆ ಆಯ್ತು.
ಹಾ, ಹ್ಮ್ ಹ್ಮ್ ಹಾ, ನಾನು ಏನು ನೆನಪು ಮಾಡಿಕೊಳ್ಳಿಲ್ಲ ಈಗ.
ಆ ದಿನ ದೇವಲೋಕಕ್ಕೆ ನೀನು ಹೊರಟು ನಿಂತಿದ್ದು.
ಹ್ಮ್ ಹಳೆ ಪ್ರಸಂಗ.
ಹಳೆ ಪ್ರಸಂಗ ಬಿಡಬಾರದು, ಹೊಸ ಪ್ರಸಂಗ ಪ್ರಸಂಗಕ್ಕೆ ದಾರಿ ಇರುವುದಿಲ್ಲ ಕೈಕ.
ಅದಕ್ಕೂ ಇದಕ್ಕೂ ಏನೇ ಸಂಬಂಧ?
ಶಂಬರಾಸುರನ ವಧೆಗಾಗಿ ಹೊರಟಿದ್ದು, ಅಲ್ಲಿ ಯುದ್ಧ ನಡೆದಿದ್ದು, ಅವನ ಮಾಯೆಯಿಂದ ನಿನ್ನ ಯಜಮಾನರು ಸೋತದ್ದು, ನೀನು ಸಹಾಯ ಮಾಡಿದ್ದು, ಆ ಶಂಬರಾಸುರನನ್ನು ಕೊಂದಿದ್ದು, ನಿನ್ನ ಸಹಾಯಕ್ಕೆ ನಿನ್ನ ಯಜಮಾನರು ಮೆಚ್ಚಿ ಎರಡು ವರ ಕೇಳು ಅಂತ ಹೇಳಿದ್ದು, ನೀನು ನನಗೆ ನೀವೇ ನನಗೆ ವರ, ನನಗೆ ಯಾಕೆ ವರ ಅಂತ ವಯ್ಯಾರ ಮಾಡಿದ್ದು, ಆದರೂ ನಿನ್ನಲ್ಲಿ ನ್ಯಾಸವಾಗಿರಲಿ ಅಂತ ಅವ ಹೇಳಿದ್ದು.
ಹೌದು. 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 ಹಾ. ಹ್ಮ್. ಹೌದೇ? ಹೌದು. ಹಾ.
ಆ ಎರಡು ವರ,
ಎರಡು ವರ,
ಆ ಎರಡು ವರವೇ ನಮಗಿವತ್ತು ವರ ಕೈಕ.
ಹ್ಮ್ ಅದು ಹೇಗೆ ಮಂತಾರೆ?
ಸುಮ್ಮನೆ ರಾಮನ ಪಟ್ಟ ಬಂದ ಮಹೋತ್ಸವ ಎನ್ನುವುದು ಅಂತರಂಗದ ಭವನದಲ್ಲಾದದ್ದಲ್ವೇನೆ?
ಹಾ. ಹ್ಮ್ ಹೌದು.
ರಾಮನ ಪಟ್ಟ ಬಂದ ಮಹೋತ್ಸವ ತಪ್ಪಿಸುವುದು ನಾನು ನಿನಗೆ ಅಂತರಂಗವನ್ನೇ ಮಾಡ್ತೀನಿ.
ಹ್ಮ್ ಹೇಳು ಹೇಳು.
ಒಂದನೇ ವರ
ಹಾ. ಹ್ಮ್ ಹ್ಮ್ ಒಂದನೇ ವರ. ಎರಡನೇ ವರದಿಂದ
ಇದನ್ನೆಲ್ಲ ಕಳಿಸು. ಈ ಸೀರೆ ಬೇಡ, ಕಪ್ಪು ಸೀರೆ ಉಡು, ಓಣೆ ಸೀರೆ ಬರ್ಲಿ ಮುದುಕ.
ಷಷ್ಠಿ ಪಾಲಕನ ಅಪ್ಪಣೆಯಿಂದ ಕರೆಸಿದ ಅಷ್ಟದಿಕ್ಕಿಂದ ಚಿತ್ರಕರ ವಸುದೆ ಪಾಲಕರೆಲ್ಲ, ವಸುದೆ ಪಾಲಕರೆಲ್ಲ ತೆರಳಿ ಬಂದವರನ್ನು ತೆರಳಿ ಬಂದವರನ್ನು ದಶರಥನಪ ಎದಿರ್ಗೊಂಡು ದಶರಥಾಂದ್ರಪ ಎದಿರ್ಗೊಂಡು ಎಸೆವ ಬಿಡಾರವ ಇತ್ತವರನೋ ಎಸೆವ ಬಿಡಾರವ ಇತ್ತವರನು ಸತ್ಕರಿಸಿದ ಅತ್ಯಂತ ವೈಭವಗಾದಿ.
ಓ ಹೋ ಹೋ ಹೋ, ನಮ್ಮ ಆಮಂತ್ರಣಕ್ಕೆ ಹೋಗೊಟ್ಟು ಬೆಲೆಗೊಟ್ಟು ವಸುಧಾ ಪಾಲಕರಲ್ಲ, ತುರಗಾರೋಹಿಗಳಾಗಿ, ರಥಾರೋಹಿಗಳಾಗಿ, ಗಜಾರೋಹಿಗಳಾಗಿ ತಂಡೋಪತಂಡವಾಗಿ ಅಯೋಧ್ಯೆಗೆ ಬಂದಿದ್ದಾರೆ. ಎಲ್ಲವರನ್ನು ಸ್ವಾಗತಿಸಿದ್ದಾಯಿತು, ಸತ್ಕರಿಸಿದ್ದಾಯಿತು. ನೋಡಿದ್ರ ನಮ್ಮ ಅಯೋಧ್ಯೆಯನ್ನು?
ವಸುದ ಹಿಕ್ಕಿದಳು ವಸುದೆ ಹಿಕ್ಕಿದಳು ಕೆಂದೂಳೆದ್ದು ನಭವನನ್ನು ಸುಖೇ ಕೆಂದೋಳೆದ್ದು ನಭವಮ್ಮುಸುಕೆ ದಿಕ್ಕಜ ಬೆದರೆ ಕೂರ್ಮ ನೆದೆಗೆಟ್ಟು ಫಣಿ ಕುಸಿದಾಗ ಸುರರಾಕಾಶದೊಳಗೆ ಜಯ ಜಯ ಜಯವೆಂದು ದೇವದುಂದುಬಿ ಮೊಳಗಿತು. ಆ
ಇದೇ ಶುಭ ಮುಹೂರ್ತ ಅಲ್ಲವೇ ಸ್ವಾಮಿ?
ಹೌದು.
ತಡ ಯಾಕೆ?
ಆ
ನಮ್ಮ ರಾಮನನ್ನು ಶೃಂಗರಿಸಿ ಬನ್ನಿ.
ಪನ್ನೀರ ರಾಮನಿಗೆ ಪನ್ನೀರ ರಾಮನಿಗೆ ಪಂಕಜಾಕ್ಷಿಯರೆದು ಪಂಕಜಾಕ್ಷಿಯರೆದು ಚಿನ್ನಗಳ ತೊಡಿಸಿದರು ಚಿನುಮಯಾತ್ಮಕಗೆ, ಚಿನ್ನಗಳ ತೊಡಿಸಿದರು ಚಿನುಮಯಾತ್ಮಕಗೆ. ಅಗರು ಚಂದನ ಗಂಧ ಕಸ್ತೂರಿ ಲೇಪನವ, ಅಗರು ಚಂದನ ಗಂಧ ಕಸ್ತೂರಿ ಲೇಪನವ ಸೊಗಸಾಗಿ ರಚಿಸಿದರು ಶೃಂಗಾರದಿಂದಾಗ, ಸೊಗಸಾಗಿ ರಚಿಸಿದರು ಶೃಂಗಾರದಿಂದ. ಆ
ಶ್ರೇಯೋಸ್ತು, ಶುಭಮಸ್ತು ಸ್ವಾಮಿ.
ಸಿಂಹಾಸನವ ಏರು ಶ್ರೀರಾಮ ನೀನೆಂದು, ಸಿಂಹಾಸನವ ಏರು ಶ್ರೀರಾಮ ನೀನೆಂದು ಬ್ರಾಹ್ಮಣರು ಹರಸಿದರು ಬಗಳ ಬಗೆಯಿಂದ, ಬ್ರಾಹ್ಮಣರು ಹರಸಿದರು ಬಗಳ ಬಗೆಯಿಂದ. ಆ.
ರಾಮಚಂದ್ರ, ಬ್ರಾಹ್ಮಣೋತ್ತಮರು ಹರಿಸ್ತಾ ಇದ್ದಾರೆ, ಪ್ರಜಾವರ್ಗದವರೆಲ್ಲರೂ ಕಾಯ್ತಾ ಇದ್ದಾರೆ. ಇದೇ ಶುಭ ಸಂದರ್ಭ, ಸಿಂಹಾಸನವನ್ನ ಏರು.
ಜನಕ ಜನನಿಯರಿಂಗೆ ರಾಘವ, ಜನಕ ಜನನಿಯರಿಂಗೆ ರಾಘವ, ಘನ ತರದಿ ಕೈ ಮುಗಿದು, ಘನ ತರದಿ ಕೈ ಮುಗಿದು, ತಮ್ಮಯ ಮನೆಯ ದೈವವ ಬೇಡಿ, ತಮ್ಮಯ ಮನೆಯ ದೈವವ ಬೇಡಿ. ಗುರು ಹಿರಿಯರಿಗೆ ತಲೆವಾಗಿ, ಗುರು ಹಿರಿಯರಿಗೆ ತಲೆವಾಗಿ, ನೆನೆಸಿ ಪಡಮಟ್ಟನು ಸುಮಿತ್ರೆಗೆ, ನೆನೆಸಿ ಪಡಮಟ್ಟನು ಸುಮಿತ್ರೆಗೆ. ಜನನಿ ಕೈ ಕೈ ಕಾಣದಿರೇ, ಜನನಿ ಕೈ ಕೈ ಕಾಣದಿರೇ, ಲಕ್ಷ್ಮಣನ ಕಾಣುತ್ತ, ಲಕ್ಷ್ಮಣನ ಕಾಣುತ್ತ ತಂದೆ ದಶರಥರಾಯಗಿಂತೆಂದ, ತಂದೆ ದಶರಥರಾಯಗಿಂತೆಂದ. ಜನಕ ಕಿರು ಜನನಿಯಗ ಆ ಜನಕ ಕಿರು ಜನನಿಯಗ, ಜನಕ ಕಿರು ಜನನಿಯಗ, ವನಜಮುಖಿ ಕೈಕೇಯಿ, ವನಜಮುಖಿ ಕೈಕೇಯಿ, ಜನರ ಸಭೆಯೊಳಗೆಲ್ಲಿ ಕಾಣೆ ನಾನವಳ, ಜನರ ಸಭೆಯೊಳಗೆಲ್ಲಿ ಕಾಣೆ ನಾನವಳ. ಏಕೆ ಭರತನ ಮಾತೆ ಈ ಕಡೆಗೆ ಬರಲಿಲ್ಲ, ಏಕೆ ಭರತನ ಮಾತೆ ಈ ಕಡೆಗೆ ಬರಲಿಲ್ಲ, ಈ ಬರಲಿಲ್ಲ. ನೀ ಕರೆದು ತಾರನುಜ ಲಕ್ಷ್ಮಣನೆ ವೀರ, ನೀ ಕರೆದು ತಾರನುಜ ಲಕ್ಷ್ಮಣನೆ ವೀರ. ಆ
ವಂದಿಸಿಕೊಂಡೆ ಅಪ್ಪ.
ಹ್ಮ್.
ಸಿಂಹಾಸನವನ್ನೇರು ಶ್ರೀರಾಮಚಂದ್ರ ಎಂದು ವಿಭುತ ಸ್ತೋಮವೆಲ್ಲ ನನ್ನ ಶಿರದ ಮೇಲೆ ಮಂತ್ರಾಕ್ಷತೆಯನ್ನು ಎರಚುತ್ತಿದೆ.
ಹಾ. ಹೌದು.
ಸೇರಿರುವಂತಹ ಕೋಟಿ ಕೋಟಿ ಪ್ರಜೆಗಳೆಲ್ಲರೂ ಒಕ್ಕೊರಲಿಂದ ಕೂಗುತ್ತಿದ್ದಾರೆ, ಶ್ರೀರಾಮನಿಗೆ ಜಯವಾಗಲಿ, ಶ್ರೀರಾಮಚಂದ್ರನಿಗೆ ಶುಭವಾಗಲಿ ಎಂದು.
ಹಾ. ಹ್ಮ್. ಹೌದು.
ಜನಕ ಜನನಿಯರಾಗಿರುವಂತಹ ನೀವು ಆಸೆಯ ಕಣ್ಗಳಿಂದ ನನ್ನನ್ನೇ ನೋಡುತ್ತಿದ್ದೀರಿ.
ಹ್ಮ್. ಹ್ಮ್.
ಹೌದಪ್ಪ, ನಿಮ್ಮ ಮಗನಾಗಿ ಈ ಅಯೋಧ್ಯ ನಗರದ ಸಿಂಹಾಸನವನ್ನು ಏರಬೇಕಾದದ್ದು ನನಗೆ ಕರ್ತವ್ಯ ಎಂಬ ನೆಲೆಯಲ್ಲಿ ಪ್ರಪ್ರಥಮವಾಗಿ ಹಡೆದ ಪಡೆದ ಮಾತಾಪಿತೃಗಳಾದ ತಮ್ಮ ಚರಣಾರವಿಂದಗಳಿಗೆ ವಂದಿಸಿದೆ, ಗುರುಗಳಿಗೆ ವಂದಿಸಿದೆ, ಹಿರಿಯವರಿಗೆ ವಂದಿಸಿದೆ.
ಹಾ. ಹ್ಮ್. ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ಸಭೆಯಲ್ಲಿರುವಂತಹ ಗುರು ಹಿರಿಯರನ್ನು ಗುರುತಿಸಿ ಪ್ರಪ್ರತ್ಯೇಕ ಪ್ರಪ್ರತ್ಯೇಕವಾಗಿ ನಮಸ್ಕಾರವನ್ನು ಮಾಡಿ ಅವರಿಂದ ಶುಭ ಆಶೀರ್ವಾದವನ್ನು ನಾನು ಪಡೆದೆ.
ಹ್ಮ್. ಹಾ. ಹ್ಮ್.
ಅಪ್ಪ, ಸಿಂಹಾಸನಾರೋಹಣವನ್ನು ಮಾಡಬೇಕಾಗಿರುವಂತಹ ನಾನು ಹೇಗೆ ನಿಮ್ಮ ಆಶೀರ್ವಾದವನ್ನು ಪಡೆದೆನೋ, ಹೇಗೆ ನನ್ನ ತಾಯಿ ಕೌಸಲ್ಯಾದೇವಿಯವರ ಆಶೀರ್ವಾದವನ್ನು ಪಡೆದೆನೋ, ಹೇಗೆ ಸುಮಿತ್ರಾದೇವಿಯವರ ಆಶೀರ್ವಾದವನ್ನು ಪಡೆದೆನೋ, ಹಾಗೆಯೇ ಚಿಕ್ಕಮ್ಮನಾಗಿರುವಂತಹ ಕೈಕಾಮಾತೆಯ ಆಶೀರ್ವಾದಕ್ಕಾಗಿ ನಾನು ಕಾಯುತ್ತಾ ಇದ್ದವ.
ಹ್ಮ್. ಹಾ. ಹ್ಮ್. ಹ್ಮ್. ಹಾ. ಹ್ಮ್.
ಅವರ ಆಶೀರ್ವಾದವನ್ನು ಪಡೆಯಬೇಕು ಎಂದು ಅವರು ಕುಳಿತುಕೊಂಡು ಇರಲೇಬೇಕಾಗಿರುವಂತಹ ಸ್ಥಳದತ್ತ ನಾನು ದೃಷ್ಟಿಯನ್ನು ಹಾಯಿಸಿದರೆ ಆ ಸ್ಥಳದಲ್ಲಿ ಕೈಕಾಮಾತೆ ಇಲ್ಲ ಅಪ್ಪ. ಬಹುಶಃ ಈ ಪಟ್ಟಾಭಿಷೇಕದ ಶುಭಾವಸರದಲ್ಲಿ ಯಾವುದೋ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಎಂದು ಸಭೆಯ ಸುತ್ತ ಮುತ್ತ ಅತ್ತ ಇತ್ತ ಕತ್ತೆತ್ತಿ ಕಣ್ಣರಳಿಸಿ ನೋಡಿದೆ. ಸಭೆಯ ಯಾವ ಮೂಲೆಯಲ್ಲಿ ನೋಡಿದರೂ ಕೈಕಾಮಾತೆ ಕಾಣಿಸುತ್ತಿಲ್ಲ ಅಪ್ಪ. ಯಾಕೆ ಭರತನ ಮಾತೆ ಈ ಕಡೆಗೆ ಬರಲಿಲ್ಲ ಅಪ್ಪ?
ತಿಳಿಸಲಿಲ್ಲವೇ ಮೊದಲೇ.
ಯಾರು ಈ ಸ್ಥಳದಲ್ಲಿ ಇರಬೇಕಿತ್ತ, ಯಾರ ಉಪಸ್ಥಿತಿಯಲ್ಲಿ ಇರಲೇಬೇಕಿತ್ತ, ಅಂತವರ ಉಪಸ್ಥಿತಿ ಇಲ್ಲಿಲ್ಲ.
ಹ್ಮ್. ಹ್ಮ್.
ಭರತನ ಮಾತೆ ಕೈಕಾದೇವಿ ನಮ್ಮ ಚಿಕ್ಕಮ್ಮ ಈ ಕಡೆಗೆ ಬರಲಿಲ್ಲ. ಹಾಗಾದ್ರೆ ಇವರಿಗೆಲ್ಲರಿಗೂ ತಿಳಿದಂತ ವಿಷಯ ಕೈಕಾಮಾತೆಗೆ ಗೊತ್ತೇ ಆಗ್ಲಿಲ್ವೇ ಅಪ್ಪ ಅಪ್ಪ? ಅಥವಾ ತಾವು ಕೈಕಾಮಾತೆಗೆ ವಿಷಯವನ್ನು ತಿಳಿಸಲೇ ಇಲ್ಲವೇ?
ಏನೇ ಇರಬಹುದು, ವಿಷಯ ಏನೇ ಇರಬಹುದು, ಲಕ್ಷ್ಮಣ, ಆದಷ್ಟು ಬೇಗ ನೀನು ಇಲ್ಲಿಂದ ಹೋಗಬೇಕು.
ಅಣ್ಣ, ಹ್ಮ್
ಕೈಕಾಮಾತೆ ಎಲ್ಲಿದ್ದಾರೆ ಎನ್ನುವುದನ್ನು ತಿಳಿಯುವುದರ ಮೂಲಕ ಅಲ್ಲಿಗೆ ಹೋಗಿ ಅವರನ್ನು ಕಂಡು ಪ್ರ ಪ್ರಥಮವಾಗಿ ಶ್ರೀರಾಮಚಂದ್ರನ ಸಾವಿರ ಸಾವಿರ ನಮಸ್ಕಾರವನ್ನು ನಿಮಗೆ ತಿಳಿಸಿದ್ದಾನೆ ಎಂದು ಕೈಕಾಮಾತೆಗೆ ಹೇಳು.
ಹಾ ಹ್ಮ್ ಹಾ ಹಾ ಹಾ
ತಮ್ಮ ಕೈಕಾಮಾತೆಯವರ ಗೌರವಕ್ಕೆ ಎಳ್ಳಿನಿತು ಚ್ಯುತಿ ಬಾರದ ರೀತಿಯಿಂದ ನೀನು ವ್ಯವಹರಿಸಬೇಕು.
ಹಾ
ಅವರು ಇಲ್ಲಿಗೆ ಯಾಕೆ ಬರಲಿಲ್ಲ ಎನ್ನುವುದನ್ನು ತಿಳಿಯುವುದರ ಮೂಲಕ ಬರಲೇಬೇಕು ಎನ್ನುವುದನ್ನು ತಿಳಿಸಿ ಆದಷ್ಟು ಬೇಗ ಅವರನ್ನು ಕರ್ಕೊಂಡು ಬರ್ತೀಯ ಲಕ್ಷ್ಮಣ.
ಹಾ ಹ್ಮ್ ನಿನ್ನ ಆಜ್ಞೆಯಂತೆ ಆಗಲಿ ಅಣ್ಣ.
ಹೋಗಿ ಬಾ ತಮ್ಮ.